ನಮಸ್ಕಾರ ತಮಗೆಲ್ಲರಿಗೂ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಬರೀ ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಇಲ್ಲಿ ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ಇವಾಗ ಸಾಯಂಕಾಲ 6 ಗಂಟೆ ಆಗಿದೆ. ತುಂಬಾ ತಂಪಿನ ವಾತಾವರಣದ, ಬಹಳ ಚಂದದ ವಾತಾವರಣ. ಅಂದ್ರೆ ಅತಿ ತಂಪಿಲ್ಲ, ಅತಿ ಕಾವಿಲ್ಲ, ಬಹಳ ಚಂದದ ವಾತಾವರಣ. ಎಲ್ಲರದು ಕಾಫಿ, ಚಾ, ತಿಂಡಿ ಆಯ್ತಾ ಅಂತ ನಾ ಅನ್ಕೊಂತೀನಿ. ಇಲ್ಲಿ ನಮ್ದು ಎಲ್ಲ ಆಗಿದೆ. ಇಲ್ಲಿ ನಾವು ಕಾಫಿ ತಿಂಡಿ ಎಲ್ಲ ಏನ್ ಮಾಡೋ ಅಭ್ಯಾಸ ಇಲ್ಲ, ತಮ್ಮದಿಲ್ಲ, ಅದು ಆಯ್ತೇನೋ ಅಂತ ಅನ್ಕೊಂಡಿದೀನಿ. ಆದ್ರೆ ಆಗೈತಂತ ಹೇಳಿ. ಇವತ್ತೊಂದು ಟಾಪಿಕ್ ಬಗ್ಗೆ, ಒಂದು ಟಾಪಿಕ್ ಏನು ಅಂತಂದ್ರ, ಒಂದು ಸದ್ಗುರುಗಳ ಮೇಲೆ, ಒಂದು ಸದ್ಗುರುವಿನ ಮೇಲೆ ಹಾಡ ಅಂದ್ರೆ ಪದವನ್ನ ಹಾಡ್ತೀನಿ. ಎಲ್ಲರೂ ಕಲೀರಿ, ನೀವು ಕೂಡ ಕಲೀರಿ, ಮಕ್ಕಳಿಗೂ ಕೂಡ ಕಲಿಸ್ರಿ. ತುಂಬಾ ಅರ್ಥಗರ್ಭಿತವಾಗಿರ್ತಕ್ಕಂಥ ಮಂಗಳಾರತಿ ಇದು. ಸಾಮಾನ್ಯರಿಗೆ ಮಂಗಳಾರತಿ ಅಲ್ಲ, ಸಾರಿ, ಇದು ಗುರುಸ್ತೋತ್ರ ಅಂತ ಹೇಳಬಹುದು. ಗುರುಸ್ತೋತ್ರ, ಗುರುವಿನ ಮುಂದೆ ಹಾಡತಕ್ಕಂಥ ಗುರುವಿನ ಪದ ಅನ್ಬೋದು, ಗುರುಸ್ತೋತ್ರ ಅನ್ಬೋದು. ಇದು ಸಾಮಾನ್ಯದವರಿಗೆ ಇದು ಹಾಡ ಇದು ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ಇದು ಜ್ಞಾನಿಗಳ ಮುಂದೆ, ಅಂದ್ರೆ ಸ್ವಾಮೀಜಿಯವರ ಮುಂದೆ, ಸದ್ಗುರುಗಳಿಗೆ ಮುಂದೆ ಹಾಡಿದ್ರೆ ಮಾತ್ರ ಇದು ಹಾಡಿನ ಅರ್ಥ ಆಗತ್ತೆ. ಅಂಥವ್ರ ಮುಂದೆ ಹಾಡ್ಬೋದು, ಇನ್ನು ಉಳಿದವ್ರ ಮುಂದೆ ಈ ಹಾಡ ಅರ್ಥ ಆಗಲ್ಲ. ಬರ್ರಿ, ಹಾಡ್ತೇನೆ ಅಂತ ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ ಅಂತ ಹೇಳ್ತಾ, ಈ ಹಾಡು, ಈ ಗುರುವಿನ ಪದ, ಗುರುವಿನ ಹಾಡು ಯಾರಿಗೆಲ್ಲ ಇಷ್ಟ ಆಗತ್ತನೋ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಬರ್ರಿ, ಇವಾಗ ಟ್ರೈನ್ ಬಂತು. ಟ್ರೈನ್ ಆವಾಜ್ ಮಾತಾಡಿದ್ದು ಕೇಳಿಸ್ತತೋ ಇಲ್ಲೋ ಗೊತ್ತಿಲ್ಲ. ನೋಡ್ರಿ, ಟ್ರೈನ್ ಬಂತು, ಅಲ್ಲಿ ಕಾಣ್ತದ ನೋಡ್ರಿ. ಅಲ್ಲಿ ನಮ್ಮ ಆಶ್ರಮದ ಹಿಂದ್ಗಡೆನೆ ಟ್ರೈನ್ ಹೋಗುತ್ತ ನೋಡ್ರಿ. ಮರಿ ಆಗತ್ತೇನೋ ಗೊತ್ತಿಲ್ಲ. ಕಾಂಪೌಂಡ್ ಅದ ಮೇಲೆ, ಟೆರೆಸ್ ಮೇಲೆ ಇದೀನಿ. ಕಾಣಿಸುತ್ತ ಇಲ್ಲೋ ನನಗ್ ಗೊತ್ತಿಲ್ಲ, ಕಾಣಿಸತ್ ನೋಡ್ರಿ. ಕಾಣಿಸತ್ತಂತ ಅನ್ಕೊಂತೀನಿ. ನೋಡ್ರಿ, ನಮ್ಮ ಆಶ್ರಮದ ಹಿಂದ್ಗಡೆನೆ ಟ್ರೈನ್ ಹೋಗುತ್ತ. ಬರ್ರಿ, ಇವಾಗ ಗುರುವಿನ ಮೇಲಿನ ಹಾಡನ್ನ ಸ್ಟಾರ್ಟ್ ಮಾಡೋಣಂತ. ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ.
ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ನಿಮ್ಮ ಪಾದಾಂಬುಜವ ನಂಬಿದ ಭಕ್ತರಿಗೆ, ನಿಮ್ಮ ಪಾದಾಂಬುಜವ ನಂಬಿದ ಭಕ್ತರಿಗೆ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ಪುಷಿತನುವ ನ್ಯಾಚಿದ್ದೇನೋ ಸಂಸಾರದ ಗಸನಿಯೊಳು ಸಿಲುಕಿದ್ದೇನೋ, ಪುಷಿತನುವ ನ್ಯಾಚಿದ್ದೇನೋ ಸಂಸಾರದ ಗಸನಿಯೊಳು ಸಿಲುಕಿದ್ದೇನೋ. ಅಸಮತೆ ಜನದಯ ರಸದೆಂಬೋಧಿಸಲು, ರಸಮತೆ ಜನದಯ ರಸದೆಂಬೋಧಿಸಲು, ವ್ಯಸನವಳೆದು ಪರವಶನಾಗಿ ನಿಂದವಗೆ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ಮೂರು ತನು ಮೂರಾವಸ್ಥೆ ಮಾತ್ರೆಯು ಮೂರು, ಮೂರು ಗುಣವೃತ್ತಿಗಳಿಗೆ. ಮೂರು ತನು ಮೂರಾವಸ್ಥೆ ಮಾತ್ರೆಯು ಮೂರು, ಮೂರು ಗುಣವೃತ್ತಿಗಳಿಗೆ. ಸೇರಾದ ಜೀವರನು ಬೇರಾಗಿ ಬೆಳಗುವ, ಸೇರಾದ ಜೀವರನು ಬೇರಾಗಿ ಬೆಳಗುವ, ತೋರದಡಗದ ತತ್ವ ತಾನೆಂದು ತಿಳಿದವಗೆ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ಬದ್ಧ ಮುಕ್ತನು ನಾನಲ್ಲ, ಸಾಧಕನಲ್ಲ, ವಿದ್ಯಾ ವಿದ್ಯೆಯು ನಾನಲ್ಲ. ಬದ್ಧ ಮುಕ್ತನು ನಾನಲ್ಲ, ಸಾಧಕನಲ್ಲ, ವಿದ್ಯಾ ವಿದ್ಯೆಯು ನಾನಲ್ಲ. ಇದ್ದಂತೆ ಇರುತ್ತೀಹ ಶುದ್ಧಾತ್ಮ ತಾನೆಂದು, ಇದ್ದಂತೆ ಇರುತ್ತೀಹ ಶುದ್ಧಾತ್ಮ ತಾನೆಂದು, ಬುದ್ಧಿಯೋಳರಿಯುವ ಗುದ್ಯಾಟ ಬಿಟ್ಟವಗೆ ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ಆನೋ ನೀ ನಂಬುವುದಿಲ್ಲ ನಿಜದೊಳು ಭ್ರಾಂತಿ ಏನ ಸಂಸಾರವಿಲ್ಲ. ಆನೋ ನೀ ನಂಬುವುದಿಲ್ಲ ನಿಜದೊಳು ಭ್ರಾಂತಿ ಏನ ಸಂಸಾರವಿಲ್ಲ. ಮಾನಮೇಯಾದಿಗಳನ್ನು ತೋರದ ಚಿದ್ಗಣ, ಮಾನಮೇಯಾದಿಗಳನ್ನು ತೋರದ ಚಿದ್ಗಣ, ಆನಂದ ನಿಜ ಪದವಿ ತಾನೆಂದು ತಿಳಿದವಗೆ ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ವರವೇದಾಗಮಗಳೆಲ್ಲ ನಿನ್ನಯ ಮಹಿಮೆ ಅರಿಯದ ಹೋದಾವಲ್ಲ. ವರವೇದಾಗಮಗಳೆಲ್ಲ ನಿನ್ನಯ ಮಹಿಮೆ ಅರಿಯದ ಹೋದಾವಲ್ಲ. ವರಮನು ಮುನಿ ವಂದ್ಯ ಸಿದ್ಧಾರೂಢೇಶನೇ ನಿನ್ನ, ವರಮನು ಮುನಿ ವಂದ್ಯ ಸಿದ್ಧಾರೂಢೇಶನೇ ನಿನ್ನ, ಕರುಣದಿಂಭ್ರಾಂತಿಯು ಹರಿದ ಗುರುಪುತ್ರರಿಗೆ ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ. ನಿಮ್ಮ ಪಾದಾಂಬುಜವ ನಂಬಿದ ಭಕ್ತರಿಗೆ, ನಿಮ್ಮ ಪಾದಾಂಬುಜವ ನಂಬಿದ ಭಕ್ತರಿಗೆ ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವಾ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ ಸದ್ಗುರು ದೇವ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವ ಬಂಧವೋ, ಇನ್ನೆಲ್ಲಿ ಭವಬಂಧವು ಸದ್ಗುರುದೇವ ನಿನ್ನನ್ನ ಕೂಡಿದ ಮೇಲೆ, ಇನ್ನೆಲ್ಲಿ ಭವಬಂಧವು ಸದ್ಗುರುನಾಥನ ಕೂಡಿದ ಮೇಲೆ ಭವಬಂಧ ಎಲ್ಲ ಕಡಿದು ಹೋಗ್ತದ ಅನ್ನುವಂತ ಈ ಪದದ ಅರ್ಥ ಅಂತ ಹೇಳಿಕೊಡ್ತದೆ. ಈ ಪದದ ಅರ್ಥವನ್ನ ನಾ ಬಿಡಿಸೋದಿಲ್ಲ, ಬಿಡಿಸಲಿಕ್ಕೆ ಒಂದು ತಾಸು ಬೇಕಾಗತ್ತೆ, ಬೇಡ. ಈ ಹಾಡನ್ನ ಮಾತ್ರ ಕಲೀರಿ, ನೀವು ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಇದು ತುಂಬಾ ತುಂಬಾ ಅರ್ಥಗರ್ಭಿತವಾಗಿರ್ತಕ್ಕಂಥ ಹಾಡು. ಇದು ಗುರುಗಳಿಗೆ ಅರ್ಥ ಆಗತಕ್ಕಂಥ ಹಾಡು, ಇನ್ಯಾರಿಗೆ ಅರ್ಥ ಆಗಲ್ಲ ಅನ್ನುವಂಥ ಹಾಡನ್ನ ಎಲ್ಲರೂ ಈ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ಹಾಡು ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ದಿಂದ ನನ್ನಂತ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳೀಲಿಕ್ಕೆ ಸಾಧ್ಯತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ತೀನಿ. ಇನ್ನು ಯಾವ ರೀತಿ ಬೇಕಾದರೂ ಹಾಡು ಬೇಕಾದ್ರೂ ಹೇಳ್ರಿ. ನನಗೆ ಬಂದ್ರೆ ನಾ ಹಾಡ್ತೀನಿ, ನನಗೆ ಬರುವಂತ ಹಾಡ ಇಲ್ಲ ಅಂತಂದ್ರೆ ಬೇರೆದವ್ರ ಕಡೆಯಿಂದ ಕೂಡ ಹಾಡಿಸ್ತೀನಿ. ಅದ್ರ ಸಲುವಾಗಿ ನಿಮ್ಗೆ ಯಾವ ಬೇಕಾದ್ರೆ ಮಂಗಳಾರತಿ ಬೇಕಾದ್ರೆ ಕೇಳ್ರಿ, ಯಾವ್ದರ ಗುರುವಿನ ಹಾಡು ಬೇಕಾದ್ರೂ ಕೇಳಿ, ಶೋಭಾನ್ ಪದ ಬೇಕಾದ್ರೆ ಕೇಳ್ರಿ. ನಿಮ್ಗೆ ಯಾವ ರೀತಿ ಹಾಡು ಬೇಕಂತ ನಮಗೆ ಬೇಕಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ಆ ಹಾಡನ್ನ ನನಗೆ ನೀವು ಕೇಳುವಂತ ಹಾಡು ನನಗೆ ಬರ್ತಾ ಇತ್ತು ಅಂದ್ರೆ ನಾನೇ ಸ್ವತಃ ಹಾಡ್ತೀನಿ. ನನಗದು ನೀವು ಕೇಳುವಂತ ಹಾಡು ನನಗೆ ಬರ್ತಾ ಇಲ್ಲ, ನನಗೆ ಬರುದಿಲ್ಲ ಅಂತಂದ್ರೆ ಬೇರೆದವ್ರ ಕಡೆಯಿಂದ ಹಾಡಿಸಾದ್ರೂ ನಾನು ಬಿಡ್ತೀನಿ, ಟ್ರೈ ಮಾಡ್ತೀನಿ ಬಿಡ್ಲಿಕ್ಕೆ, ಹಾಡಿಸ್ತೀನಿ. ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಯಾಕಂತಂದ್ರ ಒಂದು ಸಪೋರ್ಟ್ದಿಂದ ನನ್ನಂತ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳಿಲಿಕ್ಕೆ ಸಾಧ್ಯ ಅದ. ನಾವು ಕೂಡ ಒಂದು ಯೂಟ್ಯೂಬರ್ ಅನಿಸ್ಕೋಬೇಕಂತ ಇಚ್ಛೆ ಅದ. ಅದರ ಸಲುವಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನನ್ನ ಪ್ರೀತಿಯ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾರ. ಬರ್ರಿ, ಈಗ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋವನ್ನ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಎಂಡ್ ಮಟ ನೋಡಿ ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯಗಳನ್ನ ಹೇಳ್ತಾ.